Welcome to the channel Svasti creations. ಕಾದಿರುವೆ ನಿನಗಾಗಿ ಒಂದು ಭಾವನಾತ್ಮಕ ಪ್ರೇಮಕಥೆ. ಅಂದು ಬೆಳಿಗ್ಗೆ ಸುಮಾರು 6 ಗಂಟೆ ಆಗಿತ್ತು. ಅವನು ಇನ್ನು ಹಾಸಿಗೆ ಮೇಲೆ ಮಲಗಿದ್ದ. ಅವನ ಮೊಬೈಲ್ಗೆ ಒಂದರ ಮೇಲೊಂದು ಮೆಸೇಜಸ್ ಬರುತ್ತಲೇ ಇತ್ತು. ಮೆಸೇಜಸ್ ನೋಟಿಫಿಕೇಶನ್ ಸೌಂಡ್ಗೆ ಎಚ್ಚರವಾಗಿ ಎದ್ದು ಕೂತ ನಿಶಾಂತ್. ಮೆಸೇಜ್ ಬಾಕ್ಸ್ ಓಪನ್ ಮಾಡಿ ನೋಡಿದ ನಿಶಾಂತ್ಗೆ ಸಾಲು ಸಾಲು ವಿಶಸ್ ಬಂದಿತ್ತು, ಹ್ಯಾಪಿ ಬರ್ತ್ಡೇ ನಿಶಾಂತ್ ಎಂದು. ಅದನ್ನು ನೋಡಿದ ನಿಶಾಂತ್ಗೆ ತನ್ನ ಜೀವನದ ಹಳೆಯ ನೆನಪು ಕಾಡುವುದಕ್ಕೆ ಪ್ರಾರಂಭವಾಯಿತು. ಆದರೂ ಸಹ ಎಲ್ಲ ವಿಶಸ್ಗೆ ರಿಪ್ಲೈ ಮಾಡಿ ತನ್ನ ರೂಮಿನಿಂದ ಹೊರಬಂದ. ನಿಶಾಂತ್ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ತನ್ನ ತಾಯಿಗೆ ಗುಡ್ ಮಾರ್ನಿಂಗ್ ಹೇಳ್ತಿದ್ದ. ಹಾಗಾಗಿ ಅವರನ್ನು ನೋಡುವುದಕ್ಕೆ ಎಂದು ಅಡುಗೆ ಮನೆ ಕಡೆ ಬಂದ. ನಿಶಾಂತ್ನನ್ನು ನೋಡಿದ ತಾಯಿ ಸಂಧ್ಯಾ, ಹ್ಯಾಪಿ ಬರ್ತ್ಡೇ ಕಂದ ಎಂದು ವಿಶ್ ಮಾಡಿದರು. ಅಮ್ಮನ ವಿಶ್ಗೆ thank you ಅಮ್ಮ, ಆದರೆ ಈ ದಿನ ನಾನು ನಿಮಗೆ ಸಾರಿ ಕೇಳಬೇಕು. ನಮ್ಮ ಜೀವನ ಈ ರೀತಿ ಇರೋದಕ್ಕೆ ಈ ದಿನಾನೇ ಕಾರಣ. So I am really sorry ಅಮ್ಮ. ನಾನು ಬದುಕಿರೋವರೆಗೂ ಈ ದಿನ ನನ್ನನ್ನು ಕಾಡ್ತಾನೆ ಇರುತ್ತೆ ಎಂದು ಹೇಳಿ ಅಮ್ಮನನ್ನು ಅಪ್ಪಿಕೊಳ್ತಾನೆ. ಅವನ ಮಾತುಗಳನ್ನು ಕೇಳಿದ ಸಂಧ್ಯಾ, ನಿಶಾಂತ್, ಇದರಲ್ಲಿ ನಿಂದೇನು ತಪ್ಪಿಲ್ಲ. ನೀನು ಈ ವಿಷಯಕ್ಕೆ ಜೀವನ ಪೂರ್ತಿ ಕೊರಗಬಾರ್ದು ಅಂತ ನಾನು ಎಷ್ಟು ಸಲ ಹೇಳಿದ್ದೀನಿ, ನೀನು ಮತ್ತೆ ಅದನ್ನೇ ಮಾಡ್ತೀಯ ಎಂದು ಹೇಳುತ್ತಾ ತನ್ನ ಅಡುಗೆ ಕೆಲಸವನ್ನು ಪ್ರಾರಂಭಿಸಿದರು ಸಂಧ್ಯಾ. ನಿಶಾಂತ್ ಬೇಜಾರಿನಲ್ಲೇ, ಸರಿ ಅಮ್ಮ, ನಾನು ಜಿಮ್ಗೆ ಹೋಗ್ಬರ್ತೀನಿ. ಇವತ್ತು ಆಫೀಸ್ನಲ್ಲಿ ಮೀಟಿಂಗ್ ಫಿಕ್ಸ್ ಮಾಡಿದ್ದೀನಿ, ಸೊ ನಾನು ಆಫೀಸ್ಗೆ ಬೇಗ ಹೋಗಬೇಕು ಎಂದು ಹೇಳಿ ಅಲ್ಲಿಂದ ಹೊರಟ. ಅಲ್ಲಿಂದ ಹೊರಟವನಿಗೆ ಪದೇ ಪದೇ ಫೋನ್ ಕಾಲ್ ಬರ್ತಾನೆ ಇದ್ವು. ಎಲ್ಲರೂ ಬರ್ತ್ಡೇಗೆ ವಿಶ್ ಮಾಡುವುದಕ್ಕೆ ಅಂತಾನೆ ಕಾಲ್ ಮಾಡ್ತಿರ್ತಾರೆ ಎಂದು ಸುಮ್ಮನಾದ. ಜಿಮ್ ಬಳಿ ಬಂದು ಕಾರ್ ಪಾರ್ಕಿಂಗ್ ಮಾಡಿ ಒಳಗೆ ಬರುತ್ತಿದ್ದಂತೆ gym trainer good morning sir ಎಂದು ವಿಶ್ ಮಾಡುತ್ತಾನೆ. ನಿಶಾಂತ್ ಕೂಡ ಟ್ರೈನರ್ಗೆ ವೆರಿ ಗುಡ್ ಮಾರ್ನಿಂಗ್ ಎಂದು ಹೇಳಿ ಜಿಮ್ ಶುರು ಮಾಡುತ್ತಾನೆ. ನಿಶಾಂತ್ ತುಂಬ ಮೃದು ಸ್ವಭಾವದ ಹುಡುಗ. ಎಲ್ಲರ ಭಾವನೆಗಳಿಗೂ ಸಹ ಸ್ಪಂದಿಸುವಂಥ ವ್ಯಕ್ತಿ. ನೋಡುವುದಕ್ಕೂ ಸಹ ಹೀರೋ ರೀತಿನೇ ಇರ್ತಾನೆ. ಅವನನ್ನು ನೋಡಿದ ಪ್ರತಿ ಹುಡುಗಿಯರೂ ಸಹ ಅವನನ್ನೊಮ್ಮೆ ಮಾತನಾಡಿಸಬೇಕು ಎಂದು ಪ್ರಯತ್ನಿಸುತ್ತಿರ್ತಾರೆ. ಆದರೆ ನಿಶಾಂತ್ಗೆ ಮೊದಲಿನಿಂದಲೂ ಹುಡುಗಿಯರ ಜೊತೆ ಮಾತನಾಡುವುದಕ್ಕೆ ಅನ್ಕಂಫರ್ಟಬಲ್ ಫೀಲಿಂಗ್. ಹಾಗಂತ ಹುಡುಗಿಯರೆಂದರೆ ಅವನಿಗೆ ಇಷ್ಟ ಇಲ್ಲ ಅಂತ ಅಲ್ಲ, ಒಂದು ರೀತಿ ಸಂಕೋಚ ಅಷ್ಟೆ. ಜಿಮ್ನಲ್ಲಿ ಸುಮಾರು ಹುಡುಗಿಯರು ಇವನನ್ನ ನೋಡುವುದಕ್ಕೆ, ಮಾತನಾಡಿಸೋದಕ್ಕೆ ಅಂತಾನೆ ನಿಶಾಂತ್ ಬರುವ ಸಮಯಕ್ಕೆ ಬರುತ್ತಿರ್ತಾರೆ. ಆದರೆ ಏನೂ ಪ್ರಯೋಜನವಾಗೋದಿಲ್ಲ. ಏಕೆಂದರೆ ಅವನು ಯಾವ ಹುಡುಗಿಯರನ್ನು ಸಹ ಕಣ್ಣೆತ್ತು ನೋಡೋದಿಲ್ಲ. ಜಿಮ್ ಮುಗಿಸಿ ಮನೆಗೆ ವಾಪಸ್ ಹೊರಟ ನಿಶಾಂತ್ ತನ್ನ ಬರ್ತಡೇ ಬಗ್ಗೆ ಯೋಚನೆ ಮಾಡಿಕೊಳ್ಳುತ್ತಾ, ಹೌದು, ಇನ್ನು ಎಷ್ಟು ವರ್ಷ ಅಂತ ನಾನು ಈ ದಿನದ ಬಗ್ಗೆ ಕೊರಗೋದು? ಆಗಿದ್ದು ಆಗೋಗಿದೆ. ಅಮ್ಮನನ್ನಾದರೂ ಖುಷಿಯಿಂದ ಇರೋ ರೀತಿ ನೋಡ್ಕೋಬೇಕು.
ನನ್ನ ಈ ವರ್ತನೆಯಿಂದ ಅವರಿಗೂ ಹಳೇದನ್ನ ನೆನಪಿಸಿ ಬೇಜಾರು ಮಾಡಬಾರ್ದು ಎಂದು ಯೋಚನೆ ಮಾಡುತ್ತಾ ಕಾರಿನಲ್ಲಿ ಹೋಗ್ಬೇಕಾದ್ರೆ ದಾರಿಯಲ್ಲಿ ಅವನಿಗೆ ಹೂವಿನ ಅಂಗಡಿ ಕಾಣುತ್ತೆ. ತಕ್ಷಣ ಕಾರ್ ನಿಲ್ಲಿಸಿದ ನಿಶಾಂತ್ ನಗು ಮುಖದಿಂದ ಹೂವಿನ ಅಂಗಡಿ ಮುಂದೆ ಹೋಗಿ ನಿಂತು ಒಬ್ಬನೇ ಸ್ಮೈಲ್ ಮಾಡುತ್ತಿರುತ್ತಾನೆ. ನಿಶಾಂತ್ನನ್ನು ನೋಡಿದ ಅಂಗಡಿಯವನು, ಯಾವ ಹೂ ಬೇಕಪ್ಪ ಎಂದು ಕೇಳುತ್ತಿದ್ರೂ ತನ್ನ ಲೋಕದಲ್ಲಿ ನಿಂತಿರ್ತಾನೆ ನಿಶಾಂತ್. ಈ ಹುಡ್ಗ ಯಾರೋ ತನ್ನ ಹುಡ್ಗಿಗೆ ಹೂವನ್ನು ತಗೊಳಕ್ಕೆ ಅಂತ ಬಂದಿರ್ಬೇಕನ್ಸುತ್ತೆ, ಇಲ್ಲೇ ನಿಂತ್ಕೊಂಡು ಕನ್ಸು ಕಾಣ್ತಿದ್ದಾನೆ ಎಂದು ಹೇಳುತ್ತಾ, ತಗೊಳಪ್ಪ ರೋಸ್ ಎಂದು ಅವನ ಕೈಗೆ ಕೊಡಲು, ಅಯ್ಯೋ ಸಾರಿ, ನನಗೆ ರೋಸ್ ಬೇಡ, ಮಲ್ಲಿಗೆ ಹೂ ಕೊಡಿ ಎಂದು ಕೇಳ್ತಾನೆ. ಓಹೋ, ಮಲ್ಲಿಗೆ ಹೂ ಕೊಟ್ಟು ಪ್ರೀತಿ ಹೇಳ್ಕೊತ್ಯಾ ಎಂದು ಅಂಗಡಿಯವನು ನಗಲು, ಈ ಹೂವು ನನ್ನ ಹುಡುಗಿಗಲ್ಲ, ನನ್ನ ಸಂಧ್ಯಾಗೆ ಎಂದು ಹೇಳಿ, ಅವರಿಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ, ಆದರೆ ಎಷ್ಟು ವರ್ಷ ಆಯಿತು ಅವರು ಈ ಹೂವನ್ನು ಮುಡಿದು, ಅದಕ್ಕೆ ತಗೊಂಡೋಗೋಣ ಎಂದು ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾ ನಿಂತವನಿಗೆ, ಓ ಹಾಗಾದರೆ ನಿನ್ನ ಹೆಂಡ್ತಿಗಾ, ತಗೊಳಪ್ಪ ಎಂದು ಹೂವನ್ನು ಕೊಡುತ್ತಾರೆ. ನಿಶಾಂತ್ ನಗುತ್ತಾ, ಸಂಧ್ಯಾ ಅಂದರೆ ನಮ್ಮ ತಾಯಿ ಎಂದು ಹೇಳಿ ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಡುತ್ತಾನೆ. ಈಗಿನ ಕಾಲದ ಹುಡುಗರು ತಾಯಿಯನ್ನ ಹೆಸ್ರಿಟ್ಟು ಕರೀತಾರೆ, ಏನ್ ಕಾಲ ಬಂತಪ್ಪ. ಆದರೂ ಈ ಹುಡ್ಗ ತನ್ನ ತಾಯಿಗೆ ಅಂತ ಮಲ್ಲಿಗೆ ಹೂ ತಗೊಂಡು ಹೋಗ್ತಿದ್ದಾನೆ, ಪರವಾಗಿಲ್ಲ ಎಂದು ಹೇಳಿಕೊಳ್ಳುತ್ತಾನೆ ಹೂವಿನ ಅಂಗಡಿಯವನು. ಪ್ರೀತಿಯಿಂದ ನಿಶಾಂತ್ ತನ್ನ ತಾಯಿಯನ್ನ ಅವರ ಹೆಸರಿಟ್ಟು ಸಂಧ್ಯಾ ಎಂದು ಕರೀತಾ ಇರ್ತಾನೆ. ಅವನ ಮನಸ್ಸಿಗೆ ಬೇಜಾರಾದ ಸಮಯದಲ್ಲಿ ಮಾತ್ರ ಅಮ್ಮ ಎಂದು ಕರೆಯುವುದು ಅವನು. ನಿಶಾಂತ್ ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ಮನೆಯ ಗೇಟ್ ಮುಂದೆ ಬರುತ್ತಿರುವಂತೆ ಖುಷಿಯಲ್ಲಿ ಕಾರಿನ ಹಾರನನ್ನು ಮಾಡುತ್ತಾ ಪಾರ್ಕಿಂಗ್ನಲ್ಲಿ ಕಾರನ್ನು ನಿಲ್ಲಿಸಿ ಒಳಬಂದ. ತನ್ನ ತಾಯಿಯನ್ನು ಹುಡುಕುತ್ತಾ, ಸಂಧ್ಯಾ ವೇರ್ are you ಎಂದು ಕೇಳಲು ಮಗನ ಧ್ವನಿಯನ್ನು ಕೇಳಿದ ಸಂಧ್ಯಾ ತನ್ನ ರೂಮ್ನಿಂದ ಹೊರಬಂದರು. ಅವರ ಮುಖದಲ್ಲಿ ಎಂದೂ ಕಾಣದ ತೇಜಸ್ಸಿತ್ತು. ಹೊರಬಂದವರೇ, ಏನಿದು, ನನ್ನ ಕಂದ ಮನೆಯಿಂದ ಹೊರಡಬೇಕಾದ್ರೆ ಇದ್ದ ಬೇಜಾರು ಈಗ ಮಾಯವಾಗಿದೆ ಎಂದು ಕೇಳಿದರು. ಹೌದು ಸಂಧ್ಯಾ, ನಾವು ಎಷ್ಟೇ ಕೊರಗಿದ್ರೂ ಮುಂದಿನ ಜೀವನವನ್ನ ಸಾಗಿಸಲೇಬೇಕು ಅಲ್ವಾ? ನಿಮ್ಮ ಮುಖದಲ್ಲಿ ಈ ನಗು ಒಂದಿದ್ರೆ ಅಷ್ಟೇ ಸಾಕು ನನಗೆ. ಈ ನಗುವನ್ನ ಇಮ್ಮಡಿಗೊಳಿಸ್ಬೇಕು ಅಂತಾನೆ ಏನೋ ತಂದಿದ್ದೀನಿ ನೋಡಿ ಎಂದು ಹೇಳುತ್ತಾ ಮಲ್ಲಿಗೆ ಹೂವನ್ನು ಅವರ ಮುಂದೆ ಇಡಲು ಸಂಧ್ಯಾ ನಗುವು ಮಾಸಿ ಹೋಗಿತ್ತು. ಆದರೂ ಸಹ ತನ್ನ ಮಗನಿಗಾಗಿ ಎಲ್ಲವನ್ನೂ ಮರೆತು ಬದುಕುತ್ತಿರುವ ಸಂಧ್ಯಾ, ನನ್ನ ಕಂದ ಎಂದು ನಿಶಾಂತ್ನನ್ನ ಅಪ್ಪಿಕೊಳ್ತಾರೆ. ನನಗೆ ಗೊತ್ತು ಸಂಧ್ಯಾ, ನಿಮ್ಮ ಮನಸ್ಸು ಭಾರವಾಗಿದೆ ಎಂದು. ಆದರೂ ನನ್ನ ಸಂತೋಷಕ್ಕಾಗಿ ಈ ಮಲ್ಲಿಗೆ ಹೂವನ್ನ ಮುಡಿದುಕೊಳ್ತೀರಾ ಪ್ಲೀಸ್ ಎಂದು ಕೇಳಲು, ಇಷ್ಟು ವರ್ಷ ಮಲ್ಲಿಗೆಯನ್ನು ಮುಡಿಯದ ಸಂಧ್ಯಾ ತನ್ನ ಮಗನಿಗಾಗಿ ಹೂವನ್ನು ಮುಡಿದು, ನನ್ಗೆ ನೀನೇ ಎಲ್ಲ, ನಿನ್ ಸಂತೋಷ ನಿನ್ನ ಏಳ್ಗೆಗೋಸ್ಕರನೇ ಈ ಜೀವ ಇರೋದು ಕಂದ, ಅದರಲ್ಲಿ ಇಷ್ಟು ಪ್ರೀತಿಯಿಂದ ನೀನ್ ತಂದ ಈ ಮಲ್ಲಿಗೆ ಹೂವನ್ನ ಬೇಡ ಅಂತೀನಾ ಎಂದು ಖುಷಿಯಲ್ಲಿ ಕಣ್ಣೀರು ಹಾಕಿದರು ಸಂಧ್ಯಾ. ನಂತರ ಇಬ್ಬರು ಒಬ್ಬರಿಗೊಬ್ಬರು ಸಮಾಧಾನ ಮಾಡಿಕೊಂಡು, ಸರಿ ಸರಿ ನಿಶಾಂತ್, ನೀನಿವತ್ತು ಆಫೀಸ್ಗೆ ಬೇಗ ಹೋಗ್ಬೇಕು ಅಂತ ಹೇಳ್ದೆ ಅಲ್ವಾ, ಬೇಗ ಹೋಗಿ ರೆಡಿ ಆಗು, ತಿಂಡಿ ರೆಡಿ ಇದೆ ಎಂದು ಹೇಳಲು, ಓಕೆ ಸಂಧ್ಯಾ, 10 ಮಿನಿಟ್ಸ್ನಲ್ಲಿ ರೆಡಿ ಆಗ್ತೀನಿ ಎಂದು ತನ್ನ ರೂಮ್ಗೆ ಹೋದನು ನಿಶಾಂತ್. ರೂಮ್ನಲ್ಲಿ ಫ್ರೆಶ್ ಅಪ್ ಆಗ್ತಿದ್ದ ನಿಶಾಂತ್ಗೆ ತನ್ನ ತಾಯಿ ಎಷ್ಟೋ ವರ್ಷದ ನಂತರ ತನಗಾಗಿ ಮಲ್ಲಿಗೆಯನ್ನು ಮುಡಿದಿದ್ದು ಬಹಳ ಸಂತೋಷವಾಗಿರುವುದನ್ನು ನೆನೆದು ಮನಸ್ಸು ಕುಣಿದಾಡ್ತಾ ಇರುತ್ತೆ. ಇದೇ ಗುಂಗಿನಲ್ಲಿ ವಾಚ್ ನೋಡಿದ ನಿಶಾಂತ್ ಶಾಕ್ನಿಂದ, ಓ ಮೈ ಗಾಡ್, ಆಗ್ಲೇ ಸಮಯ 10 ಗಂಟೆ ಆಗಿದೆ, ನಾನು ಬೇಗ ಹೊರಡ್ಬೇಕು ಎಂದು ಗಾಬರಿಯಿಂದ ತಯಾರಾಗಿ ಕೆಳಗೆ ಬರ್ತಾನೆ. ನಿಶಾಂತ್ಗಾಗಿ ಟಿಫನ್ ರೆಡಿ ಮಾಡಿಟ್ಟು ಕಾಯುತ್ತಿದ್ದ ಸಂಧ್ಯಾ, ಕಂದ ಬಂದ್ಯಾ, ಬಾ ಕುತ್ಕೋ, ನಿನ್ಗೆ ಅಂತ ನೀನ್ ಇಷ್ಟವಾದ ಅಕ್ಕಿ ಪಾಯಸ ಮತ್ತು ಬಿಸಿಬೇಳೆಬಾತ್ ಮಾಡಿದ್ದೀನಿ ಎಂದು ಹೇಳುತ್ತಿರಲು, ಓ I am sorry ಸಂಧ್ಯಾ, ನನಗೆ ಈಗಾಗಲೇ ಟೈಮ್ ಆಗಿದೆ, ನಾನು ಆಫೀಸ್ನಲ್ಲೇ ಟಿಫನ್ ಮಾಡ್ತೀನಿ ಓಕೆ ಎಂದು ಹೇಳಿ ಹೊರಟು ಕಾರ್ ಪಾರ್ಕಿಂಗಿಂದ ಕಾರನ್ನು ಹೊರ ತೆಗೆಯುತ್ತಿರಲು ಸಂಧ್ಯಾಗೆ ನಿಶಾಂತ್ ತನ್ನ ಇಷ್ಟದ ಟಿಫನ್ನನ್ನು ತಿನ್ನದೆ ಹೋಗುತ್ತಿರುವುದಕ್ಕೆ ಸಮಾಧಾನವಾಗಲಿಲ್ಲ. ತಕ್ಷಣ ಟಿಫನ್ನನ್ನು ಪ್ಯಾಕ್ ಮಾಡಿ ನಿಶಾಂತ್ ಎಂದು ಕೂಗುತ್ತಾ ಹೊರಬಂದರು. ತಕ್ಷಣ ಗಾಬರಿಯಿಂದ ಬ್ರೇಕ್ ಹಾಕಿ ಕಾರ್ ನಿಲ್ಲಿಸಿದ ನಿಶಾಂತ್, ಸಂಧ್ಯಾ ಏನಾಯ್ತು, are you okay ಎಂದು ವಿಚಾರಿಸುತ್ತಿರಲು, I am okay Nishant, ಟಿಫನ್ನ ಪ್ಯಾಕ್ ಮಾಡಿದ್ದೀನಿ, ಆಫೀಸ್ನಲ್ಲೇ ತಿನ್ನು ಕಂದ ಎಂದು ಹೇಳಿ ಲಂಚ್ ಬ್ಯಾಗನ್ನು ನಿಶಾಂತ್ ಕೈಗೆ ಕೊಟ್ಟರು. ಸರಿ ಸಂಧ್ಯಾ, thank you ಎಂದು ಸ್ಮೈಲ್ ಮಾಡಿ ಅಲ್ಲಿಂದ ವೇಗವಾಗಿ ತನ್ನ ಕಂಪನಿಗೆ ಬಂದ ನಿಶಾಂತ್ ನೇರವಾಗಿ ತನ್ನ ಕ್ಯಾಬಿನ್ ಬಳಿ ಬಂದಿರುತ್ತಾನೆ. ಅಷ್ಟರಲ್ಲಿ ಕಂಪನಿಯ ಎಲ್ಲ ವರ್ಕರ್ಸ್ ನಿಶಾಂತ್ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಕೆ ಅಂತ ತಯಾರಿ ಮಾಡಿಕೊಂಡಿರ್ತಾರೆ. ನಿಶಾಂತ್ ಎಂಟ್ರಿ ಆದ ತಕ್ಷಣ ಬಲೂನ್ ಒಡೆದು ಎಲ್ಲರೂ ಒಂದೇ ಬಾರಿ wish you happy birthday sir ಎಂದು ಜೋರಾಗಿ ಕಿರುಚುತ್ತಾರೆ. ಅದನ್ನು ಕೇಳಿದ ನಿಶಾಂತ್ಗೆ ತನಗೆ ಇದೆಲ್ಲ ಇಷ್ಟವಿಲ್ಲದಿದ್ದರೂ thank you all, thank you so much ಎಂದು ಹೇಳಿ ಹೊರಟಿರುತ್ತಾನೆ. ವರ್ಕರ್ಸ್ ಎಲ್ಲ, ಸರ್ ಪ್ಲೀಸ್ ಈ ಕೇಕ್ ಕಟ್ ಮಾಡಿ ಎಂದು ನಿಶಾಂತ್ನ ಮುಂದೆ ದೊಡ್ಡ ಕೇಕ್ ಒಂದನ್ನು ಇಡಲು ಕೇಕ್ನನ್ನು ನೋಡಿದ ನಿಶಾಂತ್ ಬೆವರಲು ಶುರು ಮಾಡುತ್ತಾನೆ. ತನ್ನ ಜೀವನದ ಹಳೆಯ ನೆನಪುಗಳನ್ನು ನೆನೆದ ನಿಶಾಂತ್ ಅಲ್ಲಿದ್ದ ಕೇಕ್ ಅನ್ನೇ ದಿಟ್ಟಿಸುತ್ತಾ ನೋ ಎಂದು ಜೋರಾಗಿ ಕೂಗಲು ವರ್ಕರ್ಸ್ ಎಲ್ಲ ಗಾಬರಿಯಿಂದ ನಿಶಾಂತ್ನನ್ನೇ ನೋಡುತ್ತಿರುತ್ತಾರೆ. ಏನಾಯ್ತು ಸರ್ ಎಂದು ಎಲ್ಲರೂ ಪ್ರಶ್ನೆ ಮಾಡಲು ಅವರ ಪ್ರಶ್ನೆಗಳಿಗೆ ಉತ್ತರಿಸಲಾಗದ ನಿಶಾಂತ್, ನನಗೆ ಇದೆಲ್ಲ ಇಷ್ಟವಾಗೋದಿಲ್ಲ, ವಿಶ್ ಮಾಡಿದ್ರಲ್ಲ ಅಷ್ಟು ಸಾಕು ಎಂದು ಹೇಳಲು, ಸರ್ ನಮಗೋಸ್ಕರನಾದರೂ ಪ್ಲೀಸ್ ಕೇಕ್ ಕಟ್ ಮಾಡಿ ಎಂದು ಒಬ್ಬಳು ಹುಡುಗಿ ರಿಕ್ವೆಸ್ಟ್ ಮಾಡಿಕೊಂಡಳು. ಅವಳ ಮಾತಿಗೆ ಸ್ವಲ್ಪ ರೂಡಾಗಿ, ನೋ ಅಂತ ಹೇಳಿದರೆ ನಿಮಗೆ ಅರ್ಥವಾಗಲ್ವಾ, just clear this table right now ಎಂದು ಹೇಳಿ ತನ್ನ ಕ್ಯಾಬಿನ್ ಒಳಗೆ ಬಂದು ರಿಕ್ಲೈನರ್ ಸೀಟ್ ಮೇಲೆ ಕೂತ ನಿಶಾಂತ್ ಬೆವರುತ್ತಾ ತನ್ನ 15ನೇ ವರ್ಷದ ಹುಟ್ಟುಹಬ್ಬದ ಬಗ್ಗೆ ನೆನಪಿಸಿಕೊಳ್ಳುವುದಕ್ಕೆ ಪ್ರಾರಂಭಿಸುತ್ತಾನೆ. ಹಾಗಾದ್ರೆ ತನ್ನ ಹುಟ್ಟುಹಬ್ಬದಂದು ನಿಶಾಂತ್ಗೆ ಕಾಡುತ್ತಿರುವ ಹಳೆಯ ನೆನಪುಗಳಾದ್ರೂ ಯಾವುದು? ಮುಂದುವರಿಯುವುದು.